ಬೀಟ್ ಹೊಡಿಯೋ ಹುಡುಗರೇ, ಆಟ ಹೊಡಿಯೋ ಹುಡುಗಿಯರೇ, ಇದನ್ನ ಒಪ್ತೀರ ಅಪ್ಪ ಅಮ್ಮಂದಿರ, ಸಪೋರ್ಟ್ ಮಾಡುವಂತ ಅಕ್ಕ ತಂಗಿರ ಅಂಡ್ ಎಕ್ಸ್ಪೆಷಲ್ ನಮ್ಮ ಫ್ರೆಂಡ್ಸ್ ಗಳಿಗೆ welcome to YouTube channel Dream Picture. ನಾನು ನಿಮ್ಮ ಪ್ರೀತಿಯ ರಾಘವ್ ಮಾತಾಡ್ತಿರೋದು. ಯಾರೆಲ್ಲ ಫಸ್ಟ್ ನಮ್ಮ ಚಾನಲ್ ಬಂದಿದ್ದೀರೋ ಸಬ್ಸ್ಕ್ರೈಬ್ ಆಗಿ ಅಂಡ್ ಬೆಲ್ ಬಟನ್ ನೋಡಿದೆ ನಮ್ಮ ಮರಿಬೇಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ರಿವ್ಯೂ ಮಾಡಕ್ ಹೋಗ್ತಿರೋದು ಮಾರ್ಟಿನ್ ಸಾಂಗ್ ಬಗ್ಗೆ, ಆಂಥಮ್ ಬಗ್ಗೆ. ಹೋಗೋಣ ಬನ್ನಿ. ಇವತ್ತು ಮಾರ್ಟಿನ್ ಆಂಥಮ್ ಸಾಂಗ್ ಬಗ್ಗೆ ರಿವ್ಯೂ ಮಾಡಕ್ ಹೋಗ್ತಿರೋದು. ನನಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಮೇಕಿಂಗ್ ವಿಡಿಯೋ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದ್ ನಂಗೆ ಇಷ್ಟ ಆಯ್ತು. ಅಂಡ್ ಇದರಲ್ಲಿ ಆರ್ಟ್ ಡಿಪಾರ್ಟ್ಮೆಂಟ್ ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಎಲ್ಲೂ ಕೂಡ ಮೈನಸ್ ಹುಡ್ಕಕ್ಕಾಗಲ್ಲ, ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಸೆಕೆಂಡ್ ಬರೋದಾದ್ರೆ ಲೈಟ್ ಪ್ಯಾಲೆಟ್ ಅವ್ರ ಬಗ್ಗೆ. ಎಲ್ಲೆಲ್ಲಿ ಬೇಕು ಯಾವ ತರ ಲೈಟ್ ಪ್ಯಾಲೆಟಿಂಗ್ ಮಾಡಬೇಕು ಅದನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಎಲ್ಲೂ ಕೂಡ ಬ್ರೈಟ್ನೆಸ್ ಕಮ್ಮಿ ಆಗ್ಲಿ ಜಾಸ್ತಿ ಆಗ್ಲಿ ಎಲ್ಲೂ ಕೂಡ ತೋರಿಸಿಲ್ಲ, ಅದ್ ನಂಗೆ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಅಂಡ್ ನೆಕ್ಸ್ಟ್ ಇದನ್ನೆಲ್ಲ ಕಟ್ ಮಾಡಿ ಎಡಿಟರ್ಗೆ ಆಲ್ ಕ್ರೆಡಿಟ್ ಹೋಗ್ಬೇಕು ಅಂತ ಹೇಳ್ತೀನಿ. Because ಏನಕ್ಕೆ ಅಷ್ಟೇ ಅಚ್ಚುಕಟ್ಟಾಗಿ ಎಲ್ಲೆಲ್ಲಿ ಕಟ್ ಮಾಡಬೇಕು ಅದನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಮೈನಸ್ ಪಾಯಿಂಟ್ ಬಗ್ಗೆ ಬರೋದಾದ್ರೆ ದೊಡ್ಡ ಮೈನಸ್ ಪಾಯಿಂಟ್ ಲಿರಿಕ್ಸ್. ಒಂದಕ್ಕೊಂದು ಸಂಬಂಧನೇ ಇಲ್ಲ, ಆ ಥರ ಲಿರಿಕ್ಸ್ ಇದೆ. ಎಲ್ಲೋ ಒಂದ್ ಕಡೆ ಮೈನಸ್ ಅಂತ ಅನ್ಸುತ್ತೆ ಈ ಸಿನಿಮಾಗೆ. ನೆಕ್ಸ್ಟ್ ಆಕ್ಷನ್ ಪ್ರಿನ್ಸ್ ಆಕ್ಟಿಂಗ್ ಕೂಡ ಇದ್ರೆಲ್ಲ ಮೈನಸ್ ಹೊಡಿತಿದೆ. Because ಅದಕ್ಕದಕ್ಕೇನು ಸಂಬಂಧ ಇಲ್ಲ, ಆ ಥರ ಆಕ್ಟಿಂಗ್ ಮಾಡ್ತಿದ್ದಾರೆ, ಅದು ಕೂಡ ಮೈನಸ್ ಅಂತ ಅನ್ಸುತ್ತೆ. ನೆಕ್ಸ್ಟ್ ಮೈನಸ್ ಅಂತ ಹೇಳಿದ್ರೆ ಡ್ರೆಸ್ ಕಾಸ್ಟ್ಯೂಮ್ ಬಗ್ಗೆ. ಎಲ್ಲೋ ಒಂದ್ ಕಡೆ ಆ ಸಾಂಗು ಅದಕ್ಕೂ ಸಂಬಂಧ ಇಲ್ದಿರೋ ತರನೇ ಇದೆ ಆ ಕಾಸ್ಟ್ಯೂಮ್ಸ್ ಕೂಡ ಅಷ್ಟೇ. ಅಂಡ್ ಎಲ್ಲೋ ಒಂದ್ ಕಡೆ ಅಲ್ಲಿ ಒಂದ್ ಸ್ವಲ್ಪ ಮೈನಸ್ ಅಂತ ಅನ್ಸಿದ್ ದೊಡ್ಡದು, ಬೇಕಾಗ್ದಿರೋ ವಿಷಯಗಳನ್ನ ಹೇಳಕ್ ಹೋಗ್ದಿರೋದ ಲಿರಿಕ್ಸ್ ಬಗ್ಗೆ ಹೇಳಿದ್ದಾರೆ, ಅದ್ ನಂಗೆಲ್ಲ ಮೈನಸ್ ಅಂತ ಅನ್ಸ್ತು. ನೆಕ್ಸ್ಟ್ ಮೈನಸ್ ಪಾಯಿಂಟ್ ಏನಂತ ಹೇಳಿದ್ರೆ ರಿದಮ್ ಸ್ಕೋರ್ಸ್ಗಳು ಎಲ್ಲ ತುಂಬಾನೇ ಮಿಸ್ ಮ್ಯಾಚ್ ಆಗುತ್ತೆ. ಅಷ್ಟಕ್ಕಷ್ಟೇ ಮಣಿ ಶರ್ಮಾ ಅವರು BGM score ಇಷ್ಟ ಆಗ್ಲಿ ನನಗೇನೋ, ಇನ್ನೊಂದ್ ಸ್ವಲ್ಪ ಬೆಟರ್ ಆಗಿ ಏನೋ ಬೇಕಾಗಿತ್ತೇನೋ ಹೊಸ ತರ ಅಂತ ಅನ್ಸ್ತು. ಸೊ ಅದು ಕೂಡ ಮೈನಸ್ ಅಂತ ಅನ್ಸ್ತು. ನೆಕ್ಸ್ಟ್ ನನಗೆ ಪ್ರೊಡ್ಯೂಸರ್ ಬಗ್ಗೆ ತುಂಬಾನೇ ಗ್ರೇಟ್ ಅಂತ ಅನ್ಸ್ಬೋದು, ಇಷ್ಟೊಂದು ಬಜೆಟ್ ಆಗಿ ಮಾಡ್ತಿದ್ರಲ್ಲ, ಅದನ್ನ ತುಂಬಾ ಹೆಮ್ಮೆ ಪಡುವಂತ ವಿಷಯ ಆಯ್ತು. ಅಂಡ್ 13 ಲ್ಯಾಂಗ್ವೇಜ್ ಅಲ್ಲಿ ಬೇರೆ ರಿಲೀಸ್ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಮೈನಸ್ ಆಗ್ಬೋದು, ಪ್ಲಸ್ ಅಲ್ಲಿ ಬೇರೆ ರಿಲೀಸ್ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಮೈನಸ್ ಆಗ್ಬೋದು ಪ್ಲಸ್ ಆಗ್ಬೋದು ಈ ಸಾಂಗ್ ಕಡೆಯಿಂದ ಅಂತ ಹೇಳ್ತಾ ಇದೀನಿ. ಇದಾಗಿತ್ತು ಇವನ್ನ ರಿವ್ಯೂ ಅಂತ ಹೇಳ್ತಾ ಅಂದಿ. Signing off Raghav, bye.